ಶ್ರೀ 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 ಬಸವಣ್ಣ ಅಭಿವೃದ್ಧಿ ಟ್ರಸ್ಟು ಇದಾಗಲೇ ಸುಮಾರು 60 ವರ್ಷದ ಇತಿಹಾಸದ ದೇವಸ್ಥಾನ ಇದು. ಸಣ್ಣ ಒಂದು ಗುಡಿ ಇತ್ತು ಬಸವಣ್ಣ, ಅದನ್ನು ತೆರೆದು ಹೊಸ ಮಾಡಬೇಕಂತ ನಮ್ಮ ಜನತೆ ಹೊರಟರು. 96ನೇ ಇಸ್ವಿಯಲ್ಲಿ ಪಾಯಪೂಜೆ ಮಾಡಿದ್ರು. ತುಂಬ ನಿಂತೋಗಿತ್ತು. 2015ರಲ್ಲಿ ಉದ್ಘಾಟನೆ ಮಾಡೋದಕ್ಕೆ ಈ ಭಾಗದ BBM ಸದಸ್ಯ ಪದ್ಮಾವತಿ ಶ್ರೀನಿವಾಸ್ ಹಾಗೂ ಶಾಸಕರಂತ ಗೋಪಣ್ಣವರ ನೇತೃತ್ವದಲ್ಲಿ ತುಂಬ ವಿಜೃಂಭಣೆಯ ದೇವಸ್ಥಾನ ಉದ್ಘಾಟನೆ ಮಾಡೋದಕ್ಕೆ ದಾರಿದೀಪ ಆಯಿತು. ಇವತ್ತು ನಮ್ಮ ಕಮಲಾರದ ಜನತೆ, ಶಕ್ತಿ ಗಣಪತಿ ಜನತೆ, ನಮ್ಮ ವಾರ್ಡಿನ ಜನತೆ ಹಾಗೂ ಈ ಭಾಗದ ನಮ್ಮ ಸಂಘದ ಸದಸ್ಯರೆಲ್ಲ ಸೇರಿ ವಿಜೃಂಭಣೆಯಿಂದ ಕೆಲಸ ನಡೀತಾ ಇದೆ. ಇವತ್ತು ಸಹ ವೈಕುಂಠ ನಿನ್ನೆ ವಾರ್ಷಿಕೋತ್ಸವ ಇತ್ತು. ಇದು ವೈಕುಂಠ ಏಕಾದಶಿ ಇವತ್ತು ನಡೀತಾ ಇದೆ. ನಮ್ಮ ನಾಯಕರು ಬೆಳಗ್ಗೆ ಗೋಪಣ್ಣವರು ಬಂದು, ಅವರ ಪತ್ನಿಯರು ಬಂದು ದೇವರನ್ನು ಬಾಗಿಲು ತೆಗೆಸಿ ಹೋದರು. ಅವ್ರಿಗೆ ಅದು ಒಳ್ಳೆಯದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾನು ಕಡೆ ಕಡೆಯಿಂದ ಕೇಳ್ಕೊತಾ ಇದ್ದೀನಿ. ಅಲಂಕಾರ ಅಂದರೆ ನಿಮ್ಗೆ ಗೊತ್ತಿರೋ ವಿಷಯ. ಪರಮಾತ್ಮ ವೆಂಕಟರಮಣ ಸ್ವಾಮಿ ಏನು ಮಾಡಿಸ್ಕೋಬೇಕು ಅಂದ ಆ ಕಾಣಿಕೆಯಿಂದ ಜನದಿಂದ ಇವತ್ತು ದೇವ್ರಿಗೆ ನಾವೇನು ಹೇಳೋಕ್ಕಾಗಲ್ಲ. ಅಲಂಕಾರ ಭಕ್ತಾದಿಗಳು ಮಾಡ್ಸಕ್ಕಂಥ ನಮ್ಮ ಸಂಘದಿಂದ ನಮ್ಮ ನಾಯಕರು ಗೋಪಣ್ಣವರು, ಶ್ರೀನಿವಾಸರು ಕೈಗೆ ತಗೊಂಡು ಮಾಡಲೇಬೇಕಂತ ನಾಯಕರು ಹೇಳಿದ್ರು. ಇವತ್ತು ಒಳ್ಳೆಯ ಕೆಲಸ ಆಗಿದೆ. ಇನ್ನೂ ನಿಮಗೆಲ್ಲರಿಗೂ ಶಕ್ತಿ ಶಕ್ತಿ ಕೊಡಲಿ, ಜನತೆ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಇವತ್ತು 20,000ರಿಂದ 25,000 ಜನ ಲಡ್ಡು ಸೇವೆ ನಮ್ಮ ನಾಯಕರು ಲಡ್ಡು ಸೇವೆನ ನಮ್ಮ ನಾಯಕರು ಗೋಪಣ್ಣ ವ್ಯವಸ್ಥೆ ಮಾಡಿದ್ದಾರೆ ಹಾಗೂ ಊದ ವ್ಯವಸ್ಥೆ ನಡೆದಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕಡೆ ಕಡೆ ಅಂತ ಕೇಳ್ಕೊತಾ ಇದ್ದೀನಿ.
ಚೆನ್ನಾಗಿದ್ದಾರೆ.
ಶ್ರೀಮನ್ನಾರಾಯಣ ಇವತ್ತು ವೈಕುಂಠ ಏಕಾದಶಿ ಅಂತ ಇಡೀ ರಾಜ್ಯಾದ್ಯಂತ ಭಾಳ ಅದ್ದೂರಿ ನಡೀತಾ ಐತೆ. ಹಾಗೆಯೇ ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಶಕ್ತಿ ಗಣಪತಿ ನಗರ ಅಂದರೆ ಕಮಲಾನಗರದಲ್ಲೂ ಕೂಡ ಬಸವಣ್ಣನ ದೇವಸ್ಥಾನ ಶುರುವಾಗಿ 10 ವರ್ಷ ಆಗಿದೆ. 10 ವರ್ಷ ಭಾಳ ವಿಜೃಂಭಣೆಯಿಂದ ಇಲ್ಲಿ ನಡೀತಾ ಇದೆ. ಇಲ್ಲಿ ವಿಶೇಷ ಏನಂದರೆ ಶಿವನ್ನು ಮಡಗಿದ್ದಾರೆ, ಶಿವನಾರಾಯಣನ ಮಡಗಿದ್ದಾರೆ. ಶ್ರೀ ಪದ್ಮಾವತಿ ಶ್ರೀನಿವಾಸ್ ಅಂತ ನನ್ನ ಸ್ನೇಹಿತರ ಆತ್ಮೀಯರು ಇಲ್ಲಿ ಕಾರ್ಪೊರೇಟ್ರು, ಭಗವಂತ ನಂಬಿರೋರು. ಅವ್ರ ಹೆಸರು ಕೂಡ ಪದ್ಮಾವತಿ ಶ್ರೀನಿವಾಸ್ ಅಂತ ಗಂಡ ಹೆಂಡತಿ ಹೆಸರು. ಆ ಭಗವಂತ ಕೊಟ್ಟೋ ಶಕ್ತಿ ಅವ್ರಿಗೆ ಅನ್ಸುತ್ತದು. ಅದನ್ನು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮುಖಂಡರುಗಳನ್ನ ಕರೆದು, ಹಿರಿಯರನ್ನ ಕಂಡ್ರಿ, ಹಿರಿಯರೆಲ್ಲ ಕರ್ಕೊಂಡು, ಮಹಿಳೆ ಸಹೋದರಿಯರೆಲ್ಲ ಕರ್ಕೊಂಡು ಒಂದು ದೇವಸ್ಥಾನ ಮಾಡಿ ಭಾಳ ದೂರ ನಡೀತಾ ಇದೆ. ಏನೋ ಒಂದು ಸಮಾಧಾನ. ಇವತ್ತು ವೈಕುಂಠ ಏಕಾದಶಿ ದಿವಸ ಶ್ರೀಮನ್ ನಾರಾಯಣನ ವೆಂಕಟೇಶನ ದರ್ಶನ ಮಾಡಿದ್ರೆ ಮಾಡಿರೋ ಪಾಪ ಎಲ್ಲ ಕಳೆದು ಹೋಗಿ ಪುಣ್ಯ ಬರುತ್ತೆ ಅಂತ ಒಂದು ವಾಡಿಕೆ ಇದೆ. ಅದ್ರ ಪ್ರಕಾರ ನಾವು ಕೂಡ ಬಂದು ಭಗವಂತನ ದರ್ಶನ ಮಾಡಿ ಬಂದು ನಾವು ಪ್ರತಿ ವರ್ಷವೂ ದರ್ಶನ ಮಾಡ್ಕೊಂಡು ಲಕ್ಷ್ಮೀ ನರಸಿಂಹ ಮನೆ ನನ್ನ ಮನೆ ದೇವರು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅದು ನಮ್ಮ ಮನೆಯವ್ರನ್ನ ಅಲ್ಲಿ ಕಳಿಸಿ ನಾನು ಇಲ್ಲಿ ಬಂದು ದರ್ಶನ ಮಾಡಿ ಇನ್ನೊಂದು 2-3 ಕಡೆ ಹೋಗಿ ದರ್ಶನ ಮಾಡಬೇಕು ಅಂತ ಬಂದಿದ್ದೀವಿ.
ನಿಮ್ಮ ಇವತ್ತು ಎಲ್ಲ ಕಡೆ ದೇವಾಲಯ ಇರೋದ್ರಿಂದ ನಿಮ್ಮ ದಿನಚರಿ ಏನು ಸರ್ ಇವತ್ತು ಕಾರ್ಯ?
ಇವತ್ತು ಬೇರೆ ಕಾರ್ಯಕ್ರಮ ಏನಿಲ್ಲ. ಭಗವಂತನ ಕೈ ಮುಗಿಯೋದು, ಭಗವಂತ ಎಲ್ಲರನ್ನೂ ಒಳ್ಳೇದು ಮಾಡಪ್ಪ, ಚೆನ್ನಾಗಿ ಮಾಡಿ ಅಂತೇಳಿ, ಹಿಂದೆ ತಪ್ಪು ಗೊತ್ತಿದ್ದೋ ಗೊತ್ತಿದ್ದೋ ಏನೋ ತಪ್ಪಾಗಿದೆ ಎಲ್ಲ ಕ್ಷಮಿಸಿ ಮುಂದೆ ನಮಗೆ ದಾರಿ ತೋರಿಸು ಅಂತೇಳಿ ಭಗವಂತ ನಂಬ್ಕೊಂಡು ಇಡೀ ಜಗತ್ತನ್ನೆಲ್ಲ ಚೆನ್ನಾಗಿ ಮಾಡಿ ಅಂತೇಳಿ ನಮ್ಮ ಉದ್ದೇಶ.